ಎದೆ ಕಣಕ ನಾನ ಹೋಗಿ ಅಂಟಕೊಂಡ್ರೆ ಇದಕ್ಕೇನೂ ಆಗುಲ್ಲ.
ಆಗೋದು ಬಿಡುದು ಹಿಂದಾಡಿಸಿ ತೋರಿಸ್ತಾನೆ. ಮೊದಲು ಈಗ ಚಾಲೂ ಮಾಡ.
ಒಂದೇ ಸಿನಿಗೆ ಎಬ್ಸುದಿರುತ್ತದನ್ನ ಆಮೇಲೆ ಯಾರು ಮಕ್ಕೋತಾರ ಎಲ್ಲರೂ.
ಅಲ್ಲಿ ನೋಡಿದಲ್ಲೋ ಎಬ್ಸಕತ್ತನ್ಲಿ ಹೆಂಗ್ ಬೇಕತ್ರ.
ಪಚ್ಚಿ ಕಟ್ಟೈತೆ ಅವ್ರಿಗೆ.
ಹಾ
ಹೊಡಿತ್ರು ಯವ್ವೋ ನನ್ನ ಬುಟ್ಟಿ ಹೊಡಿತು.
ಅಯ್ಯೋ ಯಪ್ಪ, ನನ್ನ ಬಟ್ಟು ಮುರಿತ್ರೋ, ಹೆಬ್ಬಟ್ಟ ಮುರಿತ್ರು.
ಮತ್ತೆ ಯಾಪಟ್ಟ ಸಣ್ಣದೈತಿ ಅದಕ್ಕ ಮುರಿದೈತಿ, ಅದು ಬಿರುಸಿತ್ರ ಯಾಕೆ ಮುರಿತಿತ್ತು?
ಹ್ಮ್
ಲೇ ಯಾವನ್ಲೇ ನೀ ಪಡಬೀದಿ ಪಕೀರ? ಅಲ್ಲ ಎದುರಿಗೆ ಬರೋ ಈ ಶಿರೋಳದ ಪೋರಿ ಕಾಣಂಗಿಲ್ಲ ನಿನ್ನ ಕಣ್ಣಿಗೆ.
ನೀ ಯಾವ್ರೇ ಬಟನ್ ಮಾರಿ ಹೆಂಗಸ, ಎದುರಿಗೆ ರಾಜರ ಅಂಗಿ ಹಾಕೊಂಬರು ಈ ಸರ್ದಾರ ಕಾಣುದಿಲ್ಲ ನಿನ್ನ ಕಣ್ಣಿಗೆ?
ಅಬ್ಬಬ್ಬಬ್ಬಬ್ಬಬ್ಬ ಕಾದಿ ತೋಟ ಹಾದಿ ಹಿಡಿದು ತೋಳು ಏರಿಸ್ಕೊಂಬರು ಗಣಮಗನ.
ಮತ್ತೇನ ಹುಡುಗಿ
ತಡಕ ಯಾಕೆ ಹರ್ಕೋತಿ ನಂದೈತಿ.
ಹೇಳ.
ಅಲ್ಲ ನೀನು ಮೆಂಬರ್ ಅಂತ ದೊಡ್ಡ ದೊಡ್ಡ ಮಾತಾಡ್ತಿ ಮಗನ. ಭಯ ಭಯ ಇರ್ಲಿ.
ತಿಂಡೇನ?
ಹಾ ನನ್ನ ತಿಂಡಿ ನಿಂತ
ಏನ ಬಾರಿಗೆಟ್ಟಿರಿ?
ನಾವು ಬರ್ಗೆಟ್ಟಿವತ್ತ ಅಲ್ಲಿಂದ ಇಲ್ಲಿಗೆ ಬಂದೀವ್ರಿ.
ಮತ್ತೇನ ಹುಡುಗಿ, ನಿನ್ನ ಕಣ್ಣಿಗೆ ನಾ ಅಡಿಗೆ ಮಾಡು ಬಾಡ್ಯಾನಗತೆ ಕಾಣಕತ್ತನ? ಈ ಊರ್ ಮೆಂಬರ್ ಅಷ್ಟ ಅಲ್ಲ, ಮುಂದ ಅಧ್ಯಕ್ಷ ಅಧ್ಯಕ್ಷ ಆಗವದಾನೆ.
ನಾ ಯಾರತ್ತ ಗೊತ್ತತ್ತೆ ನಿನಗೆ?
ಯಾರು
ನಾ ಯಾರತ್ತ ಗೊತ್ತ ನಿಮಗೂ ಗೊತ್ತಿಲ್ಲ. ಮುಂದೆ ಕೂತದಕ್ಕ ಸನ್ನಿ ಲಿಯೋನ್ ವಿಡಿಯೋ ನೋಡಿ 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 ಬರ್ಗೆಟ್ರ ನೀವು. ಒಂದರ ಮಾರಿ ಮೇಲೆ ನಗು, ಅಲ್ಲಿ ನಿಮ್ ಲವರ್ ಮೇಲೆ ಅಣಿಗಿರ ಹಾಕಿರೇನು? ನಾವ್ ನಗಂಗಿಲ್ಲ. ನಾ ಹಿ ಹಿ ಹಿ
ಇಲ್ಲ, ಸಣ್ಣಿಲಿ ಅವನ ಭಾಳ ನೋಡ್ತೀನಿ.
ಹೊಯ್ಕೊಂಡ ಬಿಡ್ದನ್ ಮತ್ತೆ ಇನ್ನೊಮ್ಮೆ ಗಿಡ್ಡಿ ಅಂದಿದ್ರಿ ಇದು ಮಂದಿ
हे हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गला में पानी आ गया।
ಡಿಡಿಕ್ ಹೇಳ ಅವ್ರಿಗೆ ಮತ್ತ ನೀನ ಹೇಳುದ ಹೇಳವ್ರಿಗೆ ಇನ್ನೇ ಮನೆ ಬೇಡತ್ತ.
ಹೇಳ್ತಾನ,
ಯವ್ವ ನೀನು ಗಂಡಸರ ಹೌದಲ್ಲ?
ಟೆಸ್ಟ್ ಮಾಡಿ ನೋಡ್ಲ.
ಅಮುಕ ಡುಮುಕ ಅಮಾಲ್ ಡುಮಾಲ್.
ಅಣ್ಣ ಮನಗಂಡ ಎಬ್ಸಿದೆ.
ಆದನಕ ಅದು ಸಲಾಡ್ ಹಚ್ಕೊ ಅದು ಸಲಾಡ್ ಹಚ್ಕೊಂಡ್ ಬಿದ್ದಿತ್ತು ಕರಲ್ಲ, ಈಗ ಬಂದೇನೋ ಉರುಪೆದ ಅದ್ರದ್ದು.
ಹ್ಞೂ, ಚಾಲೋ ಮಾಡಿ ಚಾಲೋ ಮಾಡಿ ಪಟ್ಟ ಪಟ. ಹಾ, ಚಾಲೋ ಮಾಡಿ.
ಅಲ್ಲ, ನಾ ಯಾರಂತ ತಿಳಿದೀನಿ? ನಾನು ಈ ಊರಾಗ ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷನ ಮಗಳದಿನ. ನಿನ್ನ ಊನ ಅಧ್ಯಕ್ಷನ ಮಗಳದಿನ.
ಏ ನಿನ್ನ ಅವನ, ನೀ ಏನ ಇದ್ರು ಮಾಜಿ, ನಾ ಏನೇ ಇದ್ರು ಹಾಲಿ ಹಾಲಿ.
ಖಾಲಿ ಇದ್ರು ನೀ ಮಾಡೋ ಕೆಲಸ ಎಲ್ಲ ಬರೀ ಖಾಲಿ. ನಮ್ಮಪ್ಪ ಮಾಡಿದ ಕೆಲಸ ನೋಡು, ಸುಂದರ ಹೆಣ್ಣಿಗೆ ಇಟ್ಟಂಗ ಕಿವಿ ವಾಲಿ.
ನನಗ ಗೊತ್ತೈತಿ ಅವ ಮಾಡಿದ ಕೆಲಸ. ಅದ್ರ ಮ್ಯಾಗ ಬುರ್ರ ಅಂತ ಬೆಳೆದವು ಮುಳ್ಳಿನ ಕಂಟಿ ಜಾಲಿ. ಅದನ್ನ ನೋಡಿ ನೀ ಯಾವಾಗ ಹಾಡಿದಿ ಲಾಲಿ?
ಲೇ ಹುಡುಗ, ಮೊದಲು ಮಾಡ ನೀ ಇಲ್ಲಿಂದ ಜಗ ಖಾಲಿ.
ಏ ಹುಡುಗಿ, ನನಗ ನೀ ಕಲಸಬೇಡ ಅಡಿಗೆ ಸಾಲಿ. ನಿನ್ನ ಹೆಸರು ಏನಂತ ನನಗಟ ನಕ್ಕೋತ ಹೇಳ, ನಿನ್ನ ಕೊರಳಿಗೆ ಹಾಕ್ತನ ಹೂವಿನ ಮಾಲಿ.
ಏ ಗಿಡ್ಡಿ.
ಇನ್ನೇಮ್ ನನಗೆ ಯಾವರ ಗಿಡ್ಡಿ ಅಂದ್ರೆ ಅವ್ನ ಲವರ್ ಮೇಲೆ ಆಣೆ ಆದಿತ್ತ ಯಾವ ಆಣಂಗಿಲ್ಲ ನನಗ. ಮತ್ತ ನನಗೂ ಲೇ ಮೆಂಬರ್, ಮೊದಲು ಗಟ್ಟಿ ಐತಿಲ್ಲ ನೋಡ್ಕೊಂಡು ನಿನ್ನ ಚಂಬರ್. ನನ್ನ ಹೆಸರು ಐತಿ Ratna gold number. What is your name?
ವಾಹ್, ಇಂಗ್ಲೀಷ್ ರೂಪಕ್ಕ ತಕ್ಕಂಗ ಹೆಸರ, ಮಾತಿನಲ್ಲಿ ಮಂಟಪ ಕೊಟ್ಟುವ ಉಸಿರ.
ಎಲ್ಲ.
ಆದರೂ ಹೆಣ್ಣೆ ನೀ ಹೇಳಿದ್ದು ಕೇಳಿದ್ದು ಇಂಗ್ಲೀಷಿನಲ್ಲಿ ಹೆಸರ. ನಾ ಹೇಳಿದ್ರ ನಿನ್ನ ನನ್ನ ನಿನ್ನ ಹಾಲ ನನ್ನ ಕೈಯಾಗ ಆಗುವುದು ಮೊಸರ. My name is Ravi.
ಹೌದೇನು? ಹೊಸದಾಗಿ ಉದಯಿಸಿದ ರವಿ, ಎಲ್ಲೈತಿ ನೀ ವಾಸವಿದ್ದ ಗವಿ? ಪಟ ಪಟ ಪಟೇ ತಡಕ ಬರೇ ಬಂದ ಬಿಡ್ತಾನ. ಓ ನಂದ ತಿಳಿದಿಲ್ಲ. ಪಟ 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 ನನ್ನ ಮುಂದೆ ಕರೆ ಹೇಳು ನನ್ನ ರವಿ.
ಅದನ್ನು ವಿಚಾರ ಮಾಡಬೇಡ ರತ್ನ, ಮೊದಲು ನನ್ನ ಕೈ ಹಿಡಿಯಾಕ ಮಾಡ ನೀ ಪ್ರಯತ್ನ. ಆಮೇಲೆ ನಿನ್ನ ಅಂದದ ಅರಮನ್ಯಾಗ ಕುಂಡಿಸಿ ಚಾಪಿ ಮೇಲೆ ಚಪ್ಪರಿಸಿ ನಿನಗ ಬೆಚ್ಚಗ ಮಾಡಿ ಮಲಗಿಸ್ತಾನ ಬಾ ರತ್ನ.
ಈ ಮಾತು ಕರೇನ?
ಕರೇನ ಈ ಭಾಷೆ ಕೊಡೋಣ ನಮ್ಮ ಕೈ ಭಾಷೆ ಕೊಡ್ತಾನ ಕರೇನ ಈ ಮಾತು ನಿಜ.
ಹಾಗೆ ನನಗ ಗಂಡ ಮಕ್ಕಳು ಮುಟ್ರ ಕೈಯಾಗ ಗುಳ್ಳಿ ಹೇಳ್ತಾವ್.
ಇರ್ಲಿ ಹೇಳ, ಮುಟ್ಟ ಹೇಳ.
ಅಲ್ಲೆಪ್ಪನ ನಾವ್ ಅಲ್ಲೇ ನಾವ್ ಅಲ್ಲೇ.
ಇರ್ಲ ಇರ್ಲಿ ಹೇಳ. ಏ ಹೇ
ಇಲ್ಲಿ ಕೇಳ ಮಾಮ, ನಾ ಒಂದ್ ಹೇಳ್ತೀನಿ, ನೀ ಬೆಚ್ಚಿ ಬೀಳದಿ.
ಹಾ ಹೇಳ.
ಬಯ್ಯನ್ ಹೆಂಡತಿಗಂತಾರ ಬಾಬಿ, ಬಯ್ಯನ್ ಹೆಂಡತಿಗಂತಾರ ಬಾಬಿ.
ಹೌದು,
ನಮ್ಮ ಮಾಮನ ಮೇಯಾಗೈತಿ ಬಾಳ ಚರ್ಬಿ, ಮಾಮನ ಮೇಯಾಗೈತಿ ಬಾಳ ಚರ್ಬಿ. ನಾವು ಸೋತ್ರು ಗೆದ್ರು ಓನ್ಲಿ ಆರ್ ಸಿ ಬಿ. ಯಾವಸ ಈ ಸಲ ಸೋತ್ರ ಏನಾತ? ಮತ್ತ ಮುಂದಿನ ಸಲ ಕಪ್ಪು ನಮ್ಮದು.
ಎಂತದು ಇಲ್ಲ.
ಲೇ ನಿನ್ನ ಹೆಣ ಎತ್ತಲಿ ಸುಮ್ ಕೊಡ್ರ. ಕಪ್ ಯಾರ್ದಪ್ಪ? ನಮ್ಮದಲ್ಲ.
ಆರ್ ಸಿ ಬಿ ನೀ R C B R C B ಅಂತ ಏನು ಹೇಳಿದ್ದೆ?
ಅದನ್ನ ಹೇಳಾಕತ್ತೀನಿ ನಿನ್ನ.
ಇಲ್ಲಿ ಇಲ್ಲಿ ಕೂತ್ ನೋಡ್ ನೀ.
ಎಲ್ಲ ಸುಳ್ಳ.
ಏ ಕರೇನವನ ಆರ್ ಸಿ ಬಿ ಅಪ್ಪಟ ಅಭಿಮಾನಿ ಅದನ್ನ.
ಕರೆ ಅಂದ್ ನೋಡಿ, ಎಲ್ಲಾ ಸುಳ್ಳ. ವರ್ಷ ವರ್ಷ ಮಾಡ್ತಿ, ಎಷ್ಟ್ ಮಂದಿ ಕೂತ್ ಕೂತ್ ಹೋಗ್ಯಾರ ಯಾರಿಗ್ ಗೊತ್ತು?
ಕರೆ ನಿನ್ನಂಗೆ ಯಾರು ಕುಂದ್ರಂಗಿಲ್ಲ. ಇಲ್ಲ ಇಲ್ಲ ಇರ್ಲಿ.
ನೋಡೇನ ಮತ್ತೆ ಏನೈತಿ
ಈಗ ನನ್ನ ಪ್ರೀತಿ ಮಾಡ್ತಾನಂತ ಕೈಯಾಗ ಕೈ ಇಟ್ಟು ಭಾಷೆ ಕೊಡ್ಲ.
ನಿನ್ನ ಪ್ರೀತಿ ನಾನೆಲ್ಲ ಕಾಣೆ. ತೋ ಬಾ ಕುಣಿ ಹಾಡು ಬಾ.
ಹೊಡಿ ಸರ್ ಒಂದ.
ನಡುವರಾಗ ಕಡದರ ಕಡಿಲಿ ತರತನ ಬಿಡದಿಲ್ಲ, ಬಿಟ್ಟರ ಛಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಲ್ಜಿಕೆ ನನಗೆಲ್ಲ, ನಿಮ್ಮ ಪಾಡನಲ್ಲ ಯಾರ ಅಲ್ಜಿಕೆ ನನಗೆಲ್ಲ.
ಹೆಂಗದಿಯವ?
ಆರಾಮದನಪ್ಪ.
ಮೊದಲ ನೀ ಯಾರು?
ನೀ ಯಾರ?
ಊರ್ ಮೀನ್ರಿ. ತಿಂಡಿತ್ತಂದ್ರ
ನಿನ್ನವನು ನೀ ಅವ
ತಿಂಡಿತ್ತಂದ್ರ
ಎತ್ತಂದ್ರ
ಅರ್ಬಿ ಕಳೆದು ಬಾ.
ಅರ್ಬಿ ಕೊಳದು ಬಂದು ಏನು ಮಾಡ್ತಾವದಿಯಪ್ಪ?
ಇಲ್ಲ.
ನಡುವರಾಗ ಕಡದರ ಕಡಲಿ ತರತಲ್ಲ ಬಿಡದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಳ್ಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಳ್ಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆಗಾಗಿ ಬಾರ ಲಲ್ಲ ಹಿಲ್ದಿಲ್ದ ಗಳತಿ ನೋಡನ ಮುಳ್ದಿಂದ ಸಜ್ಜಾಗಿ ನಿಲ್ತನಿ ನಾ ಇಲ್ದೆ, ಏನಾಗತೆಯಾಗಲಿ ಗೆಳತಿಲಿಲ್ಲ ಸಲ್ಮಲ್ದೆ, ಏನಾಗತೆಯಾಗಲಿ ಗೆಳತಿಲಿಲ್ಲ ಸಲ್ಮಲ್ದೆ. ಊರಿಗೋರ ಬೆಲ್ಲ ಹತ್ತಿರ ತಿರುಗಿ ನೋಡದಾಕಿ, ನನ್ನ ಮುದ್ದನ ಮನಸ ನೋಡಿ ಪ್ರೀತಿ ಮಾಡಿದಾಕಿ.
ಗಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ್ ಚೂಟಿ ಮ್ಯಾಲ ಗೆಳತಿ ಚಲ್ಲದ ಕಾಣಾಕಿ. ಯಾರದ ಕನ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಮೇಲೆ ಗೆಳತಿ ಬಾಳ ಹಂಬಲ. ನನ್ನ ಬಾಳ ಏನೋ ಹಲ್ಲದ ಆಗೇತಿ ಹೋದ ಮ್ಯಾಲೆ. ನಡುವೂರಾಗ ಕಡದರ ಕಡಲಿ ಕರಕಲ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡನಲ್ಲ ಯಾರ ಅಲ್ಜಕ್ಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಲ್ಜಕ್ಕೆ ನನಗಿಲ್ಲ. ಬುಲೆಟ್ ಗಾಡಿ ಸೌಂಡ ಕೇಳಿದ ಓಡಿ ಬರಬಾಕಿ, ಗಾಡಿ ಜೋರ ಹೊಡೆಯಲ ಜಗಳಡಿ ಮಾತ ಬಿಡಬಾಕಿ. ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರೆಯಾಕಿ, ಅವ್ವ ಅಪ್ಪನ ಮರೆಯುವ ಹಂಗ ಪ್ರೀತಿ ಕೊಟ್ಟಾಕಿ. ನನ್ನ ನಿನ್ನ ಜಾತಿ ಬ್ಯಾರೆ ಆದರೂ ಪ್ರೀತಿ ಒಳಗ ಇಬ್ಬರನ್ನ ಪುರುಷನ ದೇವರು. ಯಾವ ಜನ್ಮದ ಪುಣ್ಯದ ಬಲವೋ ದೇವತೆ ಅಲ್ಗಾಲಿ ಸಿಕ್ಕಿ. ಮರಿಬೇಡ ಗೆಳತಿ, ಮರಿಬೇಡ ಗೆಳತಿ, ಕಡ್ಕೊಳ ಹುಡುಗನ ನಿನ್ನ ಮೇಲೆ ಜೀವ ಇಟ್ಟೇನ, ನೂರರ ಕನಸ ಕಟ್ಟೇನ, ಲಲ್ಲ ಸಲುವಾಗಿ ನಮ್ಮೂರ ಬಿಟ್ಟೇನ, ಇಲ್ಲ ಚೂಟಿ ಮಾಡಿ ಮಾಡಿ ಒಳ ಒಳಗ ಸುಟ್ಟೇನ. ಲಾ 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 ಲಾ.
ಬಂದೆ ಬಂದೆ ಬಂದೆ.
ಗಜವದನ ನಿನ್ನ ಧ್ಯಾನ ಮಾಡುವೆನ, ಗಜವದನ ನಿನ್ನ ಧ್ಯಾನ ಮಾಡುವೆನ. ಹಿಡ್ದೊಡ್ಡ ತೆಂಗಿನಕಾಯಿ ಇಟ್ಟುದ್ದ ಬಾಳೆಕಾಯಿ, ಗಜವದನ ನಿನ್ನ ಧ್ಯಾನ ಮಾಡುವೆನ, ಗಜವದನ ನಿನ್ನ ಧ್ಯಾನ ಮಾಡುವೆನ.
ನೋಡಕರೆ ಸಾಂದೈತಿ, ಇಟ್ಟಂಗ ಹಾರ್ಯಾಡಕತ್ತೈತನ್ನ. ಅಲ್ಲ ರತ್ನವ ಮಗಳ, ರತ್ನವ ರತ್ನ ಎಲ್ಲಿ ಹೋಗಿದ್ಯೋ ನಿಮ್ಮ ಅವ್ವನ? ಅಲ್ಲ ಕುತ್ಬನ್ ಪತ್ರಾಕುದು ಹಾದ್ಯೋ ಏನ ನಿಂಗಾನಾರ ಪಕ್ಕಾಸಿದು ಕರ್ಕೊಂಡು ಹಾದೋ? ಅಲ್ಲ ನಿಂಗಾನಾರ ಅಡಿಯಪ್ಪ ಕುಳಿಗೇರ್ಗುದು ಗಾಡಿ ಮ್ಯಾಗ ಕರ್ಕೊಂಡು ಹಾದು. ರತ್ನಾಕ ರತ್ನ ಏನ ಸಿದ್ದರಾಮಯ್ಯ ಶಕ್ತಿ ಯೋಜನೆ ಮಾಡ್ಯಾನ, ಬಸ್ನ್ಯಾಗ ಪಾರಾಗಿ ಹಾದೋ. ಮಗಳ ರತ್ನವ, ಏ ರತ್ನ, ಹಿಂಗ್ಯಾಕ್ ಲೋಯಪ್ಪ ಯಾವಾಗ ನೋಡಿದ್ದಿಲ್ಲ ಇದನ್ನ? ಹಿಂಗ್ಯಾಕ ನಾ ಯಾರು ತ್ಯಾಕ್ ಬಿಡ್ತಿದ್ದು ಹಿಂಗೆ ನೋಡಿಲ್ಪ. ಹಂಗ ಹಗಲ ರಾತ್ರಿ ಇರ್ತಾವ, ಅವಾಗ ಅಟ್ಟ ನೋಡ್ತಿದ್ದೆ. ಈಗ ಇಂಥ ಮಂದ್ಯಾಗ ಅಯ್ಯೋ ರತ್ನಾಕ ಮಗಳ ರತ್ನ ದನಿನ ಹೋತವಾ ನೀನು ಒದಿರಿ ಒದಿರಿ. ಅಲ್ಲ ಇವನ್ ಜೋಡಿ ನಿತ್ತದ್ಯಾ? ಇವ್ ಇವ್ ಹೋಗಿ ಸುರ್ಪಲ್ಯಾಗ ಆ ಸುಂದ್ರಿ ದಶಿಂದ ಹೋಗಿ ನಿತ್ತು ಬಂದ ಮಗ ಅದಾನ. ರತ್ನಕ ರತ್ನಕ ಏನ ತೆಪ್ಪತ್ತು ಒಂದ್ ಪಡ್ಕೋದು ಒಂದ ಉಳಿತವಾ ನಿನ್ನ ದಶಿಂದ. ರತ್ನಕ
ಎಮ್ಮೋ ನೋಡ್ದೆ ನೋಡ್ದೆ.
ಆ ಆ ಲಿಂಗವನಾರ ಪಕ್ಕಾಸಿದು ಚೂಪತಿ ಮಂಡಿದ್ದದ ಜೋಡಿ ಏನ್ ಮಾಡ್ತಿ
ನಿಂದ ಮಾಂಡೈತ್ಯಾ?
ನೋಡ್ಲಾ ಒಂದಿಟ ಒಳಗೋಗಿ.
ನಿಂದ ಮಾಂಡೈತಿ?
ಹರ್ಯಾಗ ವಸ್ತಿ ಮಾಡೇ ಬಿಡು, ಇನ್ನು ಗೊತ್ತಾತೈತಿ ಮಂಡೈತೋ ಚೂಪ್ ಐತೋ.
ವಸ್ತಿ ಮಾಡತ್ ನೋಡವ.
ಯವ್ವ ಮೊದ್ಲ ನಾನು ಹೇತಿ ರೊಟ್ಟಿ ಮಾಡಿ ಹಾಕಲ್ಕಾಗೆ ಗಾಲ್ ಒಳಗ್ ಹೋಗ್ಯಾವ. ನೀ ನೀವಟ್ ಒತ್ತಿಗೆ ಹಾಕಿದಂದ್ರ ಗಾಲ್ ಅಲ್ಲ, ಇಲ್ಲಿ ಟಾಪ್ ಅನ್ಸದಿ ಇಲ್ಲಿ ಟಾಪ್ ಅನ್ಸಿ.
ಯಪ್ಪ ಹಂಗ ಅನ್ಬೇಡಿಯಪ್ಪ, ನಾ ನಿನ್ ಮಗಳ ಅಲ್ಲನು.
ಎಲ್ಲದಿವ ಮಗಳ ರತ್ನಕ್ಕ, ಎಲ್ಲದದಿ?
ಓಯಪ್ಪ ಯಪ್ಪ, ನಾ ಇಲ್ಲೇ ಅದೀನೋ, ನಿನ್ನ ಮುನ್ನ ಇಲ್ಲೇ ಅದೀನಿ.
ಇಲ್ಯಾಕ ನಿಂತದಿ ಓ ನಿಮ್ಮ ಅವ್ವನ ಅಗಸ್ರೊಳಿ ದಾರ್ಯಾಗ?
ಹರ್ಯಾಕ
ಅಲ್ಲೇ ಮಾದ್ರ ಶಂಕರಪ್ಪ ನಿನ್ನ ಕಾಯ್ಕೋತ ಕೂತಿರ್ತಾನ. ಆ ಅವ ಮೊದ್ಲ ಹೇಳಂಗಿಲ್ಲ ಕೇಳಂಗಿಲ್ಲ, ತಂಗಿ ಅಟ್ಟ ದಗದೈತಿ ಬಾ ಅಂದ ಒಯ್ತಲ್ಲ. ನೋ ತಿಂಗಳದಾಗ ಮುಂದ.
ನಾ ಏನೋ ಸಣ್ಣಕ್ಕಿದ್ದೀನಿ ಬಿಡು. ಯಪ್ಪ ಯಪ್ಪೋಯ್ ಪಪ್ಪ ಡ್ಯಾಡಿ ಅಪ್ಪಾಜಿ ಓರ ಕೊಡೋನೆ ನಾನು ಮುಂದೆ ಕೂತದ ಹೋಗ್ ಕೊಡಾಕದಾವು.
ಹೇಳುವ ಮಗಳ, ಹೇಳ ಹೇಳವ್ವ ನೀ ಹೇಳ.
ಯಪ್ಪ ನಾ ಹಿಂಗ ದಾರಿ ಹಿಡ್ಕೊಂಡ್ ಹೊಂಟಿದ್ನ್ಯಾ, ಒಂದ್ ನಾಯಿ ತರ ತಿರಿ ಹಚ್ಕೊಂಡ್ ಬಂತ ಯಪ್ಪ, ತಿರಿ ಹಚ್ಕೊಂಡ್ ಬಂತ.
ಹಾ, ಅದೇನು ಆ ತಂಗಿ ಹುಚ್ಚ ನಾಯೋ ಏನು ಇಲ್ಲೇ ಊರಾಗ ತಿರ್ಗಾಡ್ ನಾಯೋ?
ಇಲ್ರಿ ಯಜಮಾನ್ರ, ಅದ ಈ ಮನ್ಯಾಗ ಸಾಕಿದ ಹೊಸ ನಾಯಿನ ಐತ್ರಿ. ನಾನ ಹಚ್ಚೆ ಅಂತೇಳಿ ಬಿಡಿಸಿ ದಂಡಿಗೆ ನಿಂದ್ರಿಸೇನ್ರಿ.
ಏನ್ಲೇ ಬಡಕ್ ಬಾಯಿ ಬಕ್ವಾ, ನೀನ ನಿಂದ್ರಿಸಿಯೋ ಏನ ಕಚ್ಚಾಕ ನಿಂದ್ರಿಸಿಯೋ? ತಂಗಿ ಮಗಳ ರತ್ನಕ್ಕ, ಈ ದಾರಿ ಹಿಡಿದು ಯಾಕೆ ಬರಾಕ ನಿಂತಿದೀವ ಮಗಳ?
ಓ ಯಪ್ಪ,
ಈ ದಾರ್ಯಾಗ ನಾನಾ ತರದ ನಾಯಿಗಳದಾವ ತಂಗಿ.
ಯಾವ ಹುರುಪಿಲ್ಲಳೆಯಪ್ಪ,
ಒಂದು ಬೌ ಅಂತ ಬತ್ತಂದ್ರ ಒಂದು ಗುರ್ರತ್ತ ಬರ್ತೈತೆ.
ಜಿಗದ್ ಬಿದ್ದಿ ಅವನಿನ್ನ ನಾವು ನೆಟ್ಟಗರ ನಿಂದ್ರ
ಜಿಗದು ಬೀಳುದಲ್ಲ, ಒಳಗೊಮ್ಮೆ ಪೇಪರಿ ಬರ್ತೈತೆ.
ಒಳಗ ಬರ್ತೈತೇನು?
ಅಲ್ಲ, ಒಂದು ಕುಯ್ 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 ಅಂತ ಬಂತಂದ್ರ ಕುಯ್ ಕುಯ್ ಅಂತ ಬಂತಂದ್ರ ಇನ್ನೊಂದು ಕಾಯಿ ಕುಯ್ ಅನ್ಲಾರ್ದ ಬಂದು ಕಚ್ತಾವ ಕಡ್ಕೊಳ ಊರಾಗ.
ಹಂಗಲ್ಲ ಯಪ್ಪ.
ಇಲ್ರಿ ಯಜಮಾನ್ರ, ನಮ್ಮ ಏರಿಯಾದಾಗ ಅಂತ ಯಾವ ನಾಯಿ ಇಲ್ರಿ. ಈ ಏರಿಯಾ ಅಂತಂದ್ರ ಯಾರ್ದ ತಿಳಿದ್ರಿ? ತಪ್ಪುಗಳ ಗಂಗಪ್ಪ ಮಾವನ ಏರಿಯಾ ಐತ್ರಿ. ಇಲ್ಲಿ ಯಾವ ನಾಯಿನೂ ಹಂಗ ಬೊಗಳೋದಿಲ್ರಿ.
ಓಹೋ ಹೋ, ಯಾವ ಸೀಮೆ ಗಂಡಸ್ವ ತಂಗಿ ಇವ? ಎಷ್ಟು ಚಂದ ಹಿಂಗ್ ಮಾತಾಡ್ತಾನಲ್ಲ ನವಲ್ಗರಿ ಕುಣ್ದಂಗ.
ಕೇಳಯಪ್ಪ ನೀನ ನೋವುಲ್ಗರಿ. ಯಪ್ಪೋಯ್ ಯಪ್ಪ ಯಪ್ಪ ಈಚೆ ಕುಡಿ ಬಾ.
ಹೇಳುವ ಮಗಳ ಹೇಳ.
ಯಪ್ಪ ಇವ ಈ ಊರ್ ಮೆಂಬರ್ ಅದಾನು ಯಪ್ಪ, ಮೆಂಬರ್ ಅದಾನ.
ಓಹೋ ಹೋ ಹೋ, ಸಿಮೆಂಟ್ ಇದ್ದಿದ್ದು ಡಾಂಬರ್ ಹಾಕುದು, ಡಾಂಬರ್ ಇದ್ದು ಸಿಮೆಂಟ್ ಹಾಕುದು. ಹೊಟ್ಟಿ ಹೋಟನ್ಯಾಗ ಗೆದ್ದು ಬಂದ ಈ ಹುಚ್ಚ ನನ್ನ ಮಗನ ಕಡೆ ತಂಗಿ, ಈ ನಿನ್ನ ಹಣ್ಣು ತುಂಬಿದ ಬುಟ್ಟಿ ಈ ಮೆಂಬರ್ಗ ತಾಗಿತನವಾ ಮಗಳ?
ಹಾ, ಅದ್ಯಾಂಗ್ರಿ ಯಜಮಾನ್ರ, ಕೂನಿಲ್ಲ ಗುರ್ತಿಲ್ಲ ಬುಟ್ಟಿ ಹೆಂಗ ತಾಕ್ತತ್ ಹೇಳ್ರಿ?
ಅಲ್ಲ ಲೇ ಮೆಂಬರ, ನೀ ಮೊಸರು ಗಡಿಗೆಗೆ ಹಚ್ಚಬೇಡ ಈ ಮಸಾಲೆ ಸಾಂಬಾರ. ಅಲ್ಲ, ನೀ ಹಾಲಿ ಇರ್ಬೋದ, ನಾ ಮಾಜಿ ಅದನ್ನೇ.
ನನಗ್ ಗೊತ್ತಿಲ್ಲಕ್ಕ
ಅಲ್ಲ, ಇನ್ನೊಂದು ಸಾರಿ ಈ ಕಡೆ ನಿನ್ನ ನಾಯಿ ಬತ್ತಂದ್ರ ಬ್ಯಾರೇನ ಆಕತಿ ಮಗನ. ತಂಗಿ ಬಾರವಾ ಮಗಳ ಹೋಗ್ನು, ಇವನ್ ಜುಡಿ ಯಾಕೆ ನಿಂದಿರ್ತೀಯ?
ವಾ
ಸ್ವಲ್ಪ ನಿಂದಿರ್ರಿ ಅಜ್ಜಾರ.
ಅಜ್ಜರ
ಅಜ್ ಅಜ್ಜಾರಂದ್ರ ಮಗನ ತಿಥಿಲೇ ಕಜ್ಜಾಯಿ. ಅಲ್ಲ, ಹುಬ್ಬಳ್ಳಿ ಅವರು ಮೊನ್ನೆ ನನಗ ಹುಡುಗಿನ ಕೊಡ್ತೀವಿ ಬಾರು ಸಾವ್ಕಾರ ಅಂತ ಫೋನ್ ಹಚ್ಚಾರ.
ಹಾ,
ನಿನಗಲ್ಲಣ.
ಹತ್ತು ತೊಲಿ ಬಂಗಾರ, ಇಪ್ ಹತ್ತು ಹತ್ತು ಎಕರೆ ಹೊಲ, ಇಪ್ಪತ್ತು ತೊಲಿ ಬಂಗಾರ, ಇರಾಕ್ ಒಂದು ಬಂಗ್ಲೆ, ಬೆಂಗಳೂರಿಗೆ ಹೋಗಾಕ ಒಂದು ಏರೋಪ್ಲೇನ್, ಮತ್ತ ಲವರ್ಗೆ ಹಚ್ಚಾಕ ಒಂದು ಫೋನ್, ಇಷ್ಟೆಲ್ಲ ಕೊಟ್ಟ ಮ್ಯಾಗ ಸಿಹಿ ಜೇನು ತುಪ್ಪ ತಿನ್ನಾಕ ಕೊಟ್ಟ ಮದ್ವಿ ಮಾಡವ್ರದಾರ.
ಹಾ ಹ್ಮ್ ಮೊದಲ
ಇಂತಾದ್ರಾಗ ನನಗ ಅಜ್ಜ ಅಂತೀಯ ಲೇ ಕೊಜ್ಜ ನನ್ನ ಮಗನ. ಬಾರ್ ಬಾರ್ವಾ ಮಗಳ ಹೋಗುನು.
ನಿನ್ನವನ ಮೊದಲು ಬಿದ್ದದು ಬಾಯನ ಹೊಲ ಹಾಕಿಸ್ಕ ಹಿಕ್ಕಟ್ ಲವರ್ ಕೂಡ ಫೋನ್ನೇ ಮಾತಾಡಕೇನಿ.
ಆ
ಸ್ವಲ್ಪ.
ಸ್ವ
ನನಗಲವನ ನಿನಗೆ ಅನ್ಸಕ್ ಆಗುದಿಲ್ಲ ತಂಗಿ.
ಏ ನೀನೇ ಕಾಣಕತ್ತೇವಲ್ಲ, ಮತ್ತೆ ಅನ್ಸದು?
ಆ ಮಾರುತಿ ಮೈಮೆ ಒಳಗ ಮಂಗ್ಯಾಗಳು ಹೆಂಗ್ ಗೆರಿ ಕೊರ್ಕೋದ್ ಬರ್ತಾವಲ್ಲ ಹಂಗ ಕೊರಿದಾಕತ್ ನೀನು.
ಯಜಮಾನ್ರ ಸ್ವಲ್ಪ ಹೋಗಬೇಡ ತಡೀರಿ.
ಏನ್ಲೇ ತಮ್ಮ, ಇದನ್ನೆಲ್ಲ ಕೇಳಿದ ಬಳಕ ನಿನ್ನ ಬಾಯಾಗ ಒಟ್ಟ ಮುಂಗ್ಲ್ಯಾಪ್ಗಳು ನಾಯಿ ಜೋಲ್ ಸೋರಿಸಿದಂಗ ಆಗೈತಿ.
ಯಪ್ಪ ಸೊಕಾಲ್ದ ಹಿಸಿಕ್ಯಪ್ಪ.
ವರ್ಷ ಚಾಲು ತಂಗಿ, ಬಾರ್ವಾ ಮಗಳ ಹೋಗುಣ.
ಆಯ್ತು, ನಾನು ಬರ್ಲೆ
ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಹೇ ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಆ ಪರಮಾತ್ಮನ ಆನಿ. ಕಕಾರ ಆರು ಮಜಲ ಬಿಲ್ಡಿಂಗು ನಮಗಳ ಮಹಾರಾಣಿ. ಇಡೀ ಕಕಾರ ಆರು ಮಜಲ ಬಿಲ್ಡಿಂಗು ನಮಗಳ ಮಹಾರಾಣಿ. ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾಮ, ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾಮ, ಪರಮಾತ್ಮನಾಣಿ. ಇಂಡಿ ಕಕಾರ ಆರು ಮಜಲ ಬಿಲ್ಡಿಂಗು ನಿನ್ನ ಮಗಳ ಮಹಾರಾಣಿ. ಇಂಡಿ ಕಕಾರ ಆರು ಮಜಲ ಬಿಲ್ಡಿಂಗ್ ನಿನ್ನ ಮಗಳ ಮಹಾರಾಣಿ, ನಿನ್ನ ಮಗಳ ಮಹಾರಾಣಿ. ಅಳ್ಳಿಯ ಬರಿವಾದ ದುಡಿಲಕ ಬರುದಿಲ್ಲ ಬುದ್ಧಿ ನಾಯಿ ಪುಳ್ಳಿ. ಅಳ್ಳಿಯ ಪರಿವಾದ ದುಡಿಲಕ ಬರುದಿಲ್ಲ ಬುದ್ಧಿ ನಾಯಿ ಪುಳ್ಳಿ. ಕಬ್ಬ ಕಡಿಯ ಅವಂಗ ಕೊಟ್ರ ಚಲವೇತ ನೋಡಿ ಹೊಗಳ ಬಲ್ಲಿ. ಕಬ್ಬ ಕಡಿಯ ಅವಂಗ ಕೊಟ್ರ ಚಲವೇತ ನೋಡಿ ಹೊಗಳ ಬಲ್ಲಿ. ಮಾವನದ ಕಬರ ಇಲ್ಲದ ಕುಡಿತಾನೋ ಎನ್ನಿ. ನಿನಗೆಂಗ ಬಡದ ನನ್ನ ಮಗಳ ಅರಗಿನಿ ಏನು ನಿನಗಿನಿ. ಏರುಡಿಗ ಕಾರ ಆರು ಮಜಲ ಬಿಲ್ಡಿಂಗು ನಿನ್ನ ಮಗಳ ಮಹಾರಾಣಿ. ಇಡೀ ಕಕಾರ ಆರು ಮಜಲ ಬಿಲ್ಡಿಂಗ್ ನಿನ್ನ ಮಗಳ ಮಹಾರಾಣಿ, ನಿನ್ನ ಮಗಳ ಮಹಾರಾಣಿ, ನಿನ್ನ ಮಗಳ ಮಹಾರಾಣಿ.
ಯಪ್ಪ, ಹೋಗೋಣ ಯಪ್ಪ.
ಬಾರ್ವಾ ಮಗಳ, ಇಲ್ಲೇನು ವಸ್ತಿ ಇರಾಕ್ ಬಂದದಲ್ಲ, ಬಾ ಹೋಗುಣು.
ಹೌದ್ಲ, ಮತ್ತೆ ಹೊತ್ತಿ ಇರ್ತಾನ ನಂಬದ ಇದು ಅಡ್ಡ.
ಅಲ್ಲ ಇವನವನ ಎಂಥ ಸ್ಕೆಚ್ ಹಾಕಿನಪ್ಪ. ಈ ಮುದುಕುನು ಸುದ್ದಿ ಕೇಳಿ ನಮ್ಮಂಥ ವಯಸ್ಸಿನ ಹುಡುಗರು ಹಾಯ್ಬೇಕೇನತನ್ನ ಮುರುಕಕ್ಕದಕ್ಕೆ. ಎಂಥ ಕಾಲ ಬಂತಪ್ಪ. ರಾಮ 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 ರಾಮ.
ಏ ಗಪ್ ಗಪ್ ನಂದ ಟುಸಿಗೋ ಅಶೋಕ್ ಮಾಮ ವಾಲಿ.
ರಾಮನೋ ಅಲ್ಲಿ ಹನುಮನೋ, ಎಲ್ಲಿ ನೀನು ಅಲ್ಲಿ ನಾನು, ಎಲ್ಲಿ ರಾಮನೋ ಅಲ್ಲಿ ಹನುಮನೋ, ಎಲ್ಲಿ ರಾಮನೋ ಅಲ್ಲಿ ಹನುಮನೋ. ಯಾಕಪ್ಪ ಯಾವ ಅಂತೀನಿ, ನಾನು ಹೆಸರು ತಗೊಂಡ ರಾಮ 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 ಅಂತ ಒದರಾಕತ್ತೇನಲ್ಲ. ಹೋಳಿ ಹುಣ್ಣಿ ಕಾಮಣ್ಣ, ಯಾಕ ಹಿಂಗ್ಯಾ ಕೈಯಾ ಕರ್ಚಿ ಪಿಡ್ಕೊಂತ ತಲಿ ಕೆರ್ಕೊಂತ ನಿಂತಿ ಹೋತ್ರಂಗ?
ಬಾರ್ಲೇ ರಾಮ, ನನ್ನ ತಲಿ ಕೆಟ್ಟ ಬಾಳೋತಾಗೈತಿ. ಅಲ್ಲಲ್ಲೇ ಆ ಮಗಗ ಸೀತಾಪತಿಗ ಹುಬ್ಬಳ್ಳಿಯವ್ರ ಹೆಣ್ಣು ಕೊಡಾಕ್ ಬರಾಕತ್ತಾರಂತ, ಹೌದಾ?
ಹೌದು, ನಾಳೆಗೆ ಬರ್ತಾರಂತ. ಅವನ್ ಯಾದಿ ಬರ್ಯಾಕ ನನಗ ಹೇಳ್ಯಾರ.
ಕೆರ್ರಾ ತಗೊಂಡ್ ಹೊಡಿಬೇಕಲ್ಲೇ ನಿಮ್ಮನ್ನ. ಅಲ್ಲಲ್ಲೇ ನಮ್ಮಂತ ವಯಸ್ಸಿನ ಹುಡುಗರು ಮುಂದ ಮುದುಕುರ್ದು ಹಿಂಗ ಲಗ್ನ ಆದ್ರ ನಮ್ಮಂತರ ಗತಿ ಏನು ಅಂತ.
ನೀ ಏನ್ ಚಿಂತೆ ಮಾಡ್ಬೇಡ ತಮ್ಮ, ಇದ್ರಿಗೆ ಕಾಣು ಪಟ್ಟಿ ಅಂಗಡಿ ಒಂದು ಕೊಡುನು, ಮತ್ತ ಹಿಂದಡಿ ಜಾಗ ಉಳ್ದತ್ಲ ಅದನ್ನು ಕೊಡುನು. ನಮ್ಮ ಅಪ್ಪ ಒಂದು ಮಾಡಿ ನಾಲ್ಕು ಗಾಲಿ ಗಾಡಿ ತಗೊಂಡಾನ, ಅದನ್ನು ಒಂದು ಕೊಡುನು. ನೀ ಏನ್ ಚಿಂತೆ ಮಾಡ್ಬೇಡ, ತಪ್ಪಗಳು ಗಂಗಪ್ಪ ಅಂತ ಲಿಸ್ಟ್ ಐತಿ. ಇನ್ನೂ ಖಾಲಿ ಎರಡ್ ನೂರು ಜನ ಹುಡುಗರ್ದ ಊರಾಗ, ಆತುರ್ನೆಲ್ಲ ಮೇಟಿಗೆ ಹಚ್ಚೋದೈತಿ. ನೀ ಏನ್ ಚಿಂತೆ ಮಾಡಬೇಡ. ಬಸವಣ್ಣಪ್ಪನ ಗುಡಿ ಐತಿ ಹೋಗುನು. ಸಾಂಗೈ ಸ್ವಾಮಿಗಳು ದೇವ್ರ ಹೇಳತ್ತಾರ, ನಾಲ್ಕು ನಿಂಬಿಕಾಯಿ ತಗೊಂಡ್ ಹೋಗಿ ನಿಂತೀವಿ ಅಂದ್ರ ಒಂಟ ಕಾಲ ಮ್ಯಾಲ ನಿಂತು ಜಪ ಮಾಡ್ನು. ನೀ ಏನ್ ಚಿಂತೆ ಮಾಡಬೇಡ. ಇರ್ಲಿ ಇರ್ಲಿ, ನೀ ಏನೋ ಮೆಂಬರ್ ಇದ್ದಂಗ ಕಾಂತಿ, ಮತ್ತ ನಿಮ್ಮ ಪಂಚಾಯತಿ ಒಳಗೆ ಏನಾರ ನಮಗೊಂದು ಕೆಲಸ ಇದ್ರ ಕೊಡ್ರಿ.
ಹೊಗ್ಗೋ ಮಾರಾಯ, ನಂದ ತಲಿ ಕೆಟ್ಟ ಹೈದರಾಬಾದ್ ಆಗೈತಿ, ನಿನಗೆಲ್ಲಿ ಕೆಲಸ? ಅಲ್ಲೇ ನಾಳೆ ಮನಿಗೆ ಬಾ ಹೇಳ್ತಾನ.
ಎಲ್ಲ ಇವನ ಮೆಂಬರ
ಮಹಾರಾಷ್ಟ್ರ ಮನಿತಾನ ಹರಕೊಂಡಿ, ನನಗಾಗಿ ಬಾಳೆ ಹಾಳ ಮಾಡಕೊಂಡಿ, ಗೆಳತಿ ನಿನಗಾಗಿ ಏನಾರ ಪಡ್ಕೊಂಡಿ. ಹೆಣ್ಣಿಗೆ ಇರುವುದು ಒಂದು ಒಗತಾನ, ಬ್ಯಾಡಾಗಿ ಬಿಟ್ಟು ಅದು ಕುಂತೇನ, ಗೆಳತಿ ನಿನಗಾಗಿ ಏನಾರ ಪಡ್ಕೊಂಡಿ. ಕಡಕೋಳಾಗ ನನ್ನ ತಿಳಿದಾರ ಸಮಾಧಾನ, ನಮ್ಮ ಸುದ್ದಿ ಗೊತ್ತಾದರ
ಸಮಾಧಾನ ಗೊತ್ತಾದರ ಹತತೈತವನ ಕದನ, ಎಂತ ಏನ ನಮ್ಮ ಜೀವನ ದಿವಸ ಅಳತೈತೆ ಈ ಮನ, ಗೆಳತಿ ಗೆಳತಿ
ಬಂದ ನಾ ನಡಿತೀನಿ ರಮ್ಮ, ಬಾನಿ.
ಅಲ್ಲ ಇವನ ಮೆಂಬರ, ಈ ಮೆಂಬರ್ನ ತಲಿ ಕೆಟ್ಟಂಗ ಕಾಣ್ತೈತಿ. ಇರ್ಲಿ ಇರ್ಲಿ, ಆ ಪಿಡಿಯೋ ಮನಿಗೆ ಹೋಗಿ ಒಂದ್ ಕೆಲಸ ಕೇಳಿದ್ರ ಆಯ್ತು. ಇನ್ನ ನಾ ಇನ್ ಬರ್ತೀನ್ರಿ, ಟಾಟಾ.
Hello.